ಇತ್ತೀಚಿನ ದಿನಗಳಲ್ಲಿ ತುಂಬ ಚಿಕ್ಕ ಚಿಕ್ಕ ಮಕ್ಕಳುಗಳಿಗೆ ಇವಾಗ ತಾನೇ ಋತುಮತಿ ಆಗಿರ್ತಾರೆ. ಋತುಮತಿ ಆಗಿ ಒಂದು ಮೂರ್ನಾಲ್ಕು ವರ್ಷಕ್ಕೇ ಪಿ ಸಿ ಓ ಡಿ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡುವಂತಹ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತಿದೆ.
ಹೌದು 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 ಹೌದು.
ಇದಕ್ಕೆ ಏನು ರೀಸನ್, ಯಾವ ರೀತಿ ಪರಿಹಾರ ಇದೆ ಇದಕ್ಕೆ?
ಅದೇ ಪಿ ಸಿ ಓ ಡಿ ಅಂದ ತಕ್ಷಣ ಅದು ಏನು ಅಂದರೆ ಸಾಧಾರಣವಾಗಿ ಅವರಿಗೆ ಹಾರ್ಮೋನನ್ನ ಒಂದು ಏರುಪೇರಾಗುತ್ತೆ. ಆ ಹಾರ್ಮೋನ್ ಏರುಪೇರಾಗೋಷ್ಟೊತ್ತಿಗೆ ಒಂದೊಂದ್ಸರಿ ಜೆನೆಟಿಕಲಿ ಅಂದರೆ ಏನಂತೀವಿ ನಾವು ವರ್ಣತಂತುವಿನ ದೋಷ ಫ್ಯಾಮಿಲಿಯಿಂದ ಬರುತ್ತೆ ಅಂತ. ಜೆನೆಟಿಕಲಿ ಏನಾಗುತ್ತೆ ಅಂದರೆ ಕೆಲವ್ರಿಗೆ ಮನೇಲಿ ಲಿವರ್ ಡಿಸೀಸಸ್ ಇರುತ್ತೆ, ತುಂಬ ಡಯಾಬಿಟಿಸ್ ಇರುತ್ತೆ. ಅಂಥವ್ರು ಹೆಣ್ಮಕ್ಳಲ್ಲಿ ತಂದೆ ತಾಯಿಗಿದ್ದರೆ ಆ ಹೆಣ್ಮಕ್ಳಲ್ಲಿ ಪಿ ಸಿ ಒ ಜಾಸ್ತಿ. ಮತ್ತು ಅದಲ್ಲದೆ ಯಾವಾಗಲೂ ಸೆಡೆಂಟ್ರಿ ಲೈಫ್ ಸ್ಟೈಲು, ಕೈಗೆ ಸಿಕ್ಕಿದ್ದನ್ನು ತಿನ್ನೋದು, ಯಾಕೆಂದರೆ ಒಂಥರ ಊಟದ ಬಗ್ಗೆ ಯಾವ್ದು ತಿನ್ನಬೇಕು ಯಾವ್ದು ಬಿಡಬೇಕು ಅನ್ನೋದೊಂದು ಇರಲ್ಲ. ಹಾಗೆಲ್ಲ ತಿನ್ನೋದ್ರಿಂದ ಅವರಿಗೆ ಒಂಥರ ಬೊಜ್ಜುತನ ಜಾಸ್ತಿ ಬರ್ಬೋದು. ಬೊಜ್ಜುತನ ಮತ್ತು ಹಾರ್ಮೋನ್ ಏರುಪೇರು ಮಾಡುತ್ತೆ, ಅದು ಹೋಗಿ ಓವರೀಸ್ ಮೇಲೆ ಪ್ರಭಾವ ಬೀರುತ್ತೆ. ಈ ಲಿವರ್ ಮೆಟಬಾಲಿಸಮ್ ಸರಿ ಆಗದೆ ಇರೋದ್ರಿಂದ ಶುಗರ್ ಲೆವೆಲ್ ಹೆಚ್ಚಿಗೆ ಆಗುತ್ತೆ. ಅಲ್ಲಿ ಸ್ವಲ್ಪ ಶುಗರ್ ಲೆವೆಲ್ ಹೆಚ್ಚಿಗೆ ಆದಾಗ ಏನಾಗ್ಬಿಡುತ್ತೆ ಅಂತಂದರೆ ಅವರಿಗೆ ಆ ಒಂದು ಹೆಚ್ಚಿನ ಒಂದು ಲಿಪಿಡ್ಸು ಅದೆಲ್ಲ ಇರೋದ್ರಿಂದ ಮುಖದ ಮೇಲೆ ಪಿಂಪಲ್ಸು, ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಅಲ್ಲಿ ಬರ್ತಾ ಇದೆ because of ಕೊಬ್ಬಿಂದ, ಕೊಬ್ಬಿನಿಂದ ಕನ್ವರ್ಟ್ ಆಗ್ತಾ ಇರ್ತದೆ ಎಕ್ಸ್ಟ್ರಾ ಕೊಬ್ಬಿನಿಂದ.
ಹಾಂ. ಹ್ಮ್ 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 ಹ್ಮ್
ಆ ಹಾರ್ಮೋನಿಂದ ಹೇರ್ಸು ಚಿನ್ ಮೇಲೆಲ್ಲ ಬರುತ್ತೆ. ಸೊ ಇದೆಲ್ಲದಕ್ಕೂ ಇವಾಗ ನೋಡಿ ನಾವು ಏನು ರೀಸನ್ ಇದೆ ಅದೇ ಟ್ರೀಟ್ಮೆಂಟ್ ಇದೆ ಅಲ್ಲಿ.
ಹ್ಮ್
ಅವರು ಆ್ಯಕ್ಟಿವ್ ಆಗಿರಬೇಕು. ಅವರ ಒಂದು ದಿನಚರ್ಯ ಅಂತ ಏನಂತೀವಿ ನಾವು ಯೋಗದಲ್ಲಿ, ಯೋಗ ಮೆಂಟರ್ ಕೂಡ ನಾನು, ಯೋಗ ಎಕ್ಸಾಮ್ಸ್ ಎಲ್ಲ ತೊಗೊಂಡು ಮೆಂಟರ್ ಇದ್ದೀನಿ ನಾನು.
ಹ್ಮ್
ಸೊ ದಿನಚರ್ಯ ಅಂತ ನಾವೇನು ಮಾಡ್ತೀವಿ, ದಿನ ಬೆಳಗ್ಗಿನಿಂದ ಹಿಡಿದು ರಾತ್ರಿವರೆಗೂ ಮಲಗೋವರೆಗೂ ಬೆಳಗ್ಗೆ ಒಂದು ಸಮಯಕ್ಕೆ ಏಳಬೇಕು, ನಮ್ಮ ಒಂದು ಡಿಟಾಕ್ಸಿಫಿಕೇಷನ್ ಮಾಡಬೇಕು, ಮಲ ವಿಸರ್ಜನೆ, ಅದಾದಮೇಲೆ ಇಷ್ಟು ಲೆಕ್ಕದಲ್ಲಿ ಊಟ ಮಾಡಬೇಕು. ಎಲ್ಲ ಹೆಂಗಿರ್ತಾರೆ, ಚಿಕ್ಕವ್ರು ಇರ್ತಾರೆ, ತಿನ್ನಲಿ ಅಷ್ಟು ಇಷ್ಟು, ಬಟ್ ಅದೊಂದು ದಿನಚರ್ಯ ಮೇಂಟೈನ್ ಮಾಡಬೇಕು.
ಹ್ಮ್
ಇದೇ ತಿನ್ನಬೇಕು, ಮಾಡಬೇಕು, ಒಳ್ಳೆಯ ವಿಚಾರಗಳು, ಒಳ್ಳೆಯ ಒಂದು ಧೈರ್ಯ ಸ್ಥೈರ್ಯನ ಇರೋಂಥ ಒಂದು ಫಾಲೋ ಮಾಡೋದು, ಯಾವ್ದಾರು ಒಂದು ಕತೆನೋ ಅಥವಾ ಪಿಯರ್ ಗ್ರೂಪ್, ಫ್ರೆಂಡ್ಸ್ ಗ್ರೂಪು.
ಹ್ಮ್ ಹ್ಮ್
ಯಾವಾಗಲೂ ನೀನು ಆಮೇಲೆ the screen time, especially mobile screen time, ಅದೇನಾಗುತ್ತೆ ಅಂದರೆ ಅವ್ರನ್ನ ಗಂಟಾನುಗಟ್ಟಲೆ ಒಂದು ಕಡೆ ಕೂರಿಸುತ್ತೆ.
ಹ್ಮ್ ಹ್ಮ್ ಹೌದು.
One hour sitting is equal to cigarettes, fifteen cigarettes ಸೇದ್ದಂಗೆ ಅಂತ ಒಂದು ಹೇಳುತ್ತೆ ಒಂದು ಇದು. ಸೊ ಅವರು ಒಂದು ಗಂಟೆ ಒಂದು ಗಂಟೆ ಹಿಂಗೆ ಕುತ್ಕೊಂಡು ಕುತ್ಕೊಂಡ್ರೆ ಅವರಿಗೆ ಬ್ಲಡ್ ಸಪ್ಲೈ ಕಡಿಮೆ ಆಗುತ್ತೆ, ಬೊಜ್ಜು ಬರುತ್ತೆ.
ಹಾಂ ಹಾಂ. ಹ್ಮ್ ಹ್ಮ್
ಸೊ ಆ್ಯಕ್ಟಿವಿಟಿ, ಅವರ ಸ್ಟ್ರೆಸ್ನ ಕಡಿಮೆ ಮಾಡ್ಕೋಬೇಕು. ಆಮೇಲೆ ಅವರು ಊಟದಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಿಕ್ಟಾಗಿ ಅವರು ಮೇಂಟೈನ್ ಮಾಡ್ಕೋಬೇಕು. ಹೆಚ್ಚಿನ ಶುಗರ್ ಆಗಲಿ, ಹೆಚ್ಚಿನ ಕಾರ್ಬೋಹೈಡ್ರೇಟ್ ಆಗಲಿ ತೊಗೊಳ್ದೇನೆ ನಿದ್ದೆ ಚೆನ್ನಾಗಿ ಮಾಡಬೇಕು, ಒಂದು ಟೈಮಿಗೆ ಮಲಗಿ ಎಕ್ಸರ್ಸೈಸ್ ಮಾಡಬೇಕು.
ಹ್ಮ್ ಹ್ಮ್
ಇಷ್ಟು ಮಾಡಿದರೆ ಪಿ ಸಿ ಒ ಸಾಧಾರಣ ನೈಂಟಿ ಫೈವ್ ಪರ್ಸೆಂಟ್ ಹೋಗುತ್ತೆ.
ಹ್ಮ್
ಇದಕ್ಕೆ ಅನುಗುಣವಾಗಿ ನಾವು ಸ್ವಲ್ಪ ಮಾತ್ರೆಗಳನ್ನು ಕೊಡ್ತೀವಿ.
ಹ್ಮ್
ಈಗ ನಾವೆಲ್ಲ ಸ್ವಲ್ಪ ಹಳೆ ಮತ್ತು ಹೊಸ ಕಾಲದ ಡಾಕ್ಟ್ರುಗಳು, ನಾವು ಸ್ವಲ್ಪ Medicine ಜಾಸ್ತಿ ಕೊಡ್ತೀವಿ, ಕೊಡಲ್ಲ, ನಾವು ಕಡಿಮೆ ಕೊಡ್ತೀವಿ.
ಹ್ಮ್
ಮೆಡಿಟೇಷನ್ ಜಾಸ್ತಿ ಮಾಡುವಂತೀವಿ.
ಹ್ಮ್ ಹ್ಮ್.
Medication is less, meditation is more.
Meditation more.
ಯಾಕೆಂದರೆ ಅದು ಮನಸ್ಸಿನ ಸಮತೋಲನ ಮಾಡ್ದಂಗೆ ಮಾಡ್ದಂಗೆ ಪಿ ಸಿ ಒ ಕಡಿಮೆ ಆಗುತ್ತೆ, ನಾವು ನೋಡಿದ್ದೀವಿ. ಬಟ್ ಮತ್ತು ಎಕ್ಸಸೈಸ್ ಅಂದರೆ ಅಲ್ಲಿ ಯೋಗಾನೂ ಬಂತು, ಗೊತ್ತಾಯ್ತಲ್ಲ, ಇದೆಲ್ಲ ಮಾಡ್ಕೊಳ್ಳೋದ್ರಿಂದ. ಬಟ್ Medicine ಜಾಸ್ತಿ ಕೊಟ್ಟು ತಿಂಗಳು ತಿಂಗಳು ಕರೆಕ್ಟಾಗಿ ಪೀರಿಯಡ್ ಬರಬೇಕು ಅಂದರೆ ಅದರದ್ದೇ ಸೈಡ್ ಎಫೆಕ್ಟ್ ಇರುತ್ತೆ. ಹಾಗೆಲ್ಲ ಅದಕ್ಕೆ ಅವ್ರಿಗೆ ಫಸ್ಟು ಇದನ್ನು ನಾವು ತಿಳಿಸಿ ಹೇಳಬೇಕು, ನಿಮ್ಮ treatment for P C O ನಿಮ್ಮ ಕೈನಲ್ಲೇ ಇದೆ ಅನ್ನೋದನ್ನು ನಾವು ಹೇಳಬೇಕು. ಬಟ್ ಎಷ್ಟೋ ಜನ ಅದನ್ನು ತಿಳುವಳಿಕೆ ಕೊಡಲ್ಲ, ಸುಮ್ಮನೆ ಒಂದು ಸರಿ Medicine ಹಾಕಿ ಹಾಕಿ ಪಾಪ ಇದಾಗುತ್ತೆ ಆ ತಿಳುವಳಿಕೆ. ಬಟ್ ಇವಾಗ ನೋಡಿ, ಈಗ ನೀವು ಇಂಥ ಕಾರ್ಯಕ್ರಮ ಮಾಡ್ತಿದ್ರೆ ಎಷ್ಟೋ ಕಾರ್ಯಕ್ರಮಗಳನ್ನು ನೋಡೋದ್ರಿಂದನೂ ಅವ್ರಿಗೆ ತಿಳುವಳಿಕೆ ಬರುತ್ತೆ, ಅದನ್ನು ತೊಗೋಬೇಕು ತಾಯಂದಿರು, ಮಕ್ಕಳು. ಸೊ ಪಿ ಸಿ ಒ ಒಂದು ಸರಿ ಸ್ವಲ್ಪ ಕಡಿಮೆ ಆಗಿಬಿಟ್ರೆ ಸಾಧಾರಣ ಅಂಥದ್ದೇನು ತೊಂದರೆ ಆಗಲ್ಲ, ಅದೇ ಥರ ಸ್ವಲ್ಪ ಮೇಂಟೈನ್ ಮಾಡ್ಕೋಬೇಕು. ಪಾಲಿಸಿಸ್ಟಿಕ್ ಓವರಿ ಇದ್ದಲ್ಲಿ ಮಕ್ಕಳೇ ಆಗಲ್ಲ ಅನ್ನೋದು ಒಂದು ಹೆದರ್ಕೊಂಡು ಬಂದುಬಿಡ್ತಾರೆ.
ಹೌದು.
ಖಂಡಿತವಾಗಿಯೂ ಅಲ್ಲ.
ಹ್ಮ್
ಒಂದ್ಸರಿ ಟ್ವಿನ್ಸ್ ಆಗುತ್ತೆ ಅವರಿಗೆ, ಯಾಕಂದರೆ ಅವ್ರಿಗೆ ಎಗ್ ವೇರಿಯೇಷನ್ ಯಾವಾಗ ಯಾವಾಗ ಬಂದ್ಬಿಡುತ್ತೆ, ಡಬಲ್ ಎಗ್ ಬಂದ್ಬಿಡುತ್ತೆ ಅವರಿಗೆ, ಆ ಥರನೂ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಏನೂ ಇಲ್ಲ. ಕರಿಯ ಸರಿಯಾಗಿ ಅವ್ರು ಸ್ವಲ್ಪ ತೂಕ ಕಡಿಮೆ ಮಾಡಿಕೊಂಡು ಹಾರ್ಮೋನ್ ಕಂಟ್ರೋಲೆಲ್ಲ ಮಾಡಿಕೊಂಡ್ರೆ ಅವರಿಗೂ ಪ್ರೆಗ್ನೆನ್ಸಿ ಬೇರೆ ನಾರ್ಮಲ್ ಆಗೋದಕ್ಕೂ ಏನೂ ಡಿಫ್ರೆನ್ಸ್ ಇಲ್ಲ. ಅವರು ಅವರಾಗೆ ಅದನ್ನು ಕರೆಕ್ಷನ್ನೇ ಮಾಡ್ಕೊಳ್ಳೋದೆ. ಪಿ ಸಿ ಒ ಹಾಗೆ ಮುದ್ದಾಗಿ ಸಾಕೊಂಡು ಇಟ್ಕೊಂಡ್ರೆ ಯಾರೇನೂ ಮಾಡೋಕ್ಕೆ ಬರೋಲ್ಲ.
ಹ್ಮ್ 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 ಹ್ಮ್
ಬಟ್ ಅದರಿಂದ ಇನ್ಫರ್ಟಿಲಿಟಿ ಅನ್ನೋದು ಖಂಡಿತ ಸುಳ್ಳು, ಖಂಡಿತ ಸುಳ್ಳು.
ಹ್ಮ್ ಹ್ಮ್
ಬಟ್ ಪಿ ಸಿ ಒನವರಿಗೂ ಹಗಲೆಲ್ಲ ಬ್ಲೀಡಿಂಗ್ ಒಂಥರ ಆವಾಗ ಆಗೋದು ಇವಾಗ ಆಗೋದು ಎಲ್ಲ ಆಗುತ್ತೆ. ಇವೆಲ್ಲ ಮೆಥಡ್ ಫಾಲೋ ಮಾಡೋದ್ರಿಂದ ದಿನಚರಿ ಆಗಲಿ, ಎಕ್ಸಸೈಸು, ಆಹಾರ ವಿಹಾರ.
ಅದೇ ಕಂಟಿನ್ಯೂಸ್ ಇದು ಮಾಡೋದ್ರಿಂದ ಸಮಸ್ಯೆ. ಇವಾಗ ಕೆಲವೊಂದು ನಿಮಗೆ ಅಂದರೆ ನೀವು ಗೈನಕಾಲಜಿಸ್ಟ್ ಸರ್ಜನ್ ಆಗಿದ್ದೀರಿ, ನಿಮಗೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಯಾವ ರೀತಿಯ ರೋಗಗಳು ಕೇಳಿಕೊಂಡು ಬರ್ತಾ ಇದೆ? ಅಂದರೆ ಇಂಥ ಸಮಸ್ಯೆ ಹೆಚ್ಚಾಗಿ ಕಾಡ್ತಿದೆ ಮೇಡಮ್ ನನ್ನಲ್ಲಿ ಅಂತ ಹೇಳಿದ್ರೆ ಯಾವ ಸಮಸ್ಯೆ ಅದು?
ಈ ಹೆಚ್ಚಿನ ಇದು ಕಂಡು ಬರ್ತಾ ಇರೋದು ಅಂತಂದರೆ ನಾವು ಹೇಳ್ಬೋದು ಪಿ ಸಿ ಒ ಮಾತ್ರ ಇದ್ದೇ ಇದೆ.
ಹಾಂ,
ಪಿ ಸಿ ಒ ಖಂಡಿತ ಇದೆ. ಯಾಕೆಂದರೆ ನಮ್ಮ ಹೆಣ್ಮಕ್ಳು
ಅಂದರೆ ಏನು ಕಾರಣ ಏನಿರಬಹುದು ಅಂತ? ಅದೇ ದಿನಚರಿಯೆ ದಿನಚರಿಯೆ
ಅದೇ ಹೇಳಿದ್ವಲ್ಲ, ದಿನಚರ್ಯ, ಒಬಿಸಿಟಿ, ಆಮೇಲೆ ಜೆನೆಟಿಕ್ ಸ್ವಲ್ಪ ಇರುತ್ತೆ.
ಮತ್ತೆ ಫುಡ್ಡಿಂದನೂ ಸಮಸ್ಯೆ ಆಗುತ್ತೆ.
ಅದೇ ಮತ್ತು ಆಹಾರದಲ್ಲಿ ಹೆಚ್ಚಿನ ಈಗ ಪಿಜ್ಜಾ, ಪ್ರಾಸೆಸ್ಡ್ ಫುಡ್ಡು ಇದನ್ನೇ ತೊಗೊಳ್ಳೋದು, ಯಾವಾಗ ಬೇಕೋ ಅವಾಗ ತಿನ್ನೋದು. ಈಗ ಒಂದು ಸರಿ ನೀವು ಊಟ ಮಾಡಿದರೆ ಅಟ್ಲೀಸ್ಟ್ ಎಂಪ್ಟಿಯಿಂಗ್ ಟೈಮ್ ಒಂದು three hours to four hours ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಂಗ್ಸ್ಟರ್ಸಲ್ಲಿ two two and half hours ಅನ್ನೋಣ, because ಅವ್ರು ಆ್ಯಕ್ಟಿವ್ ಇದ್ದರೆ.
ಹ್ಮ್
ಅದು ಎಂಪ್ಟಿಯಿಂಗ್ ಟೈಮಿಗೆ ಅವಕಾಶನೇ ಇಲ್ಲ, ಸುಮ್ಮನೆ ತಿಂತಾನೇ ಇರೋದು ತಿಂತಾನೇ ಇರೋದು.
ಹ್ಮ್
ಅದು ಪ್ರಾಸೆಸ್ಡ್ ಫುಡ್ಡು, ಪ್ರಿಸರ್ವೇಟಿವ್ಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ಇದೆಲ್ಲ ಕಾರಣ. ಮತ್ತು ಹಾರ್ಮೋನ್ಗಳ ಕೊರತೆ ಇರುತ್ತೆ. ಒಂದೊಂದು ಸರಿ ಅವರಿಗೆ ಸ್ಟ್ರಕ್ಚರಲಿ ಏನೋ ಒಂದು ಜೆನೆಟಿಕಲಿ ಅಂಡಾಣುವನ್ನೇ ಉತ್ಪತ್ತಿನೇ ಇಲ್ಲದೆ ಸಣ್ಣ ಓವರೀಸ್ ಇರ್ಬೋದು, ಅದು ತುಂಬ ರೇರ್, ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್. ಆ ಟೈಮ್ನಲ್ಲಿ ಏನೂ ಮಾಡೋಕ್ಕಾಗಲ್ಲ. ಬಟ್ ಎಲ್ಲ ಆರಾಮಾಗೇ ಇದ್ದಾರೆ, ಬಟ್ ಅವರು ಬ ಸರಿಯಾಗಿ ಪೀರಿಯಡ್ಸ್ ಆಗ್ತಿಲ್ಲ, ಪಿ ಸಿ ಒ ಇದೆ ಅಂದರೆ ಅದು ಈ ಹಾರ್ಮೋನ್ಗಳು ಮತ್ತು ಶುಗರ್ ಲೆವೆಲ್ಲು ಸ್ವಲ್ಪ ಜಾಸ್ತಿ ಇರೋದ್ರಿಂದ lipid level, liver problem, genetics, ಇಷ್ಟನ್ನು ಅವ್ರು ಮಾಡಿಕೊಂಡ್ರೆ ಅವೆಲ್ಲ ತಾನಾಗಿ ಇದಾಗುತ್ತೆ ಅನ್ಬೋದು.
ಹ್ಮ್ ಹ್ಮ್
ನೀವು ಕೇಳ್ದಂಗೆ ಪಿ ಸಿ ಒ ಒಂದು ತುಂಬ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಅನ್ಬಲ್ಲೆ ನಾನು.
ಓಕೆ.
ಒಂದು ಹದಿನಾಲ್ಕು ಹದಿನೈದು ವರ್ಷದ ಹುಡುಗಿಯಿಂದ ಹಿಡಿದು ಒಂದು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷದವರೆಗೂ.
ಹ್ಮ್
ಬಟ್ ಒಂದು ಅದರೊಳಗಡೆ ಏನು ಅಂತ ಬ್ಯೂಟಿಫುಲ್ ಫ್ಯಾಕ್ಟ್ ಅಂದರೆ, ಸಾಧಾರಣವಾಗಿ ಈ ಪಿ ಸಿ ಒ ಇರೋ ಹುಡುಗಿಯರು ಮದುವೆ ಆಗಿ ಮಗು ಆಗ್ತಿದ್ದಂಗೆ ಪಿ ಸಿ ಒ ಡಿಸಪಿಯರ್ ಆಗುತ್ತೆ ಎಷ್ಟೋ ಸರಿ.
ಹ್ಮ್
ಅದು ಯಾಕೆ ಅಂತಂದರೆ ಹಾರ್ಮೋನಂದು ಒಂದು ವೇರಿಯೇಷನ್ ತುಂಬಾ ಅಲ್ಲಿ ಸಮತೋಲನಕ್ಕೆ ಬರುತ್ತೆ. ಸೊ ಅದು ಬರೋದ್ರಿಂದ ಅವರಿಗೆ ಸಾಧಾರಣವಾಗಿ ಎಗ್ ಪ್ರೊಡಕ್ಷನ್ ಮತ್ತೆ ಶುರುವಾಗಿ ಮತ್ತೆಲ್ಲ ಬರುತ್ತೆ. ಆಮೇಲೆ ಅವ್ರು ಸ್ವಲ್ಪ ಆ್ಯಕ್ಟಿವ್ ಆಗ್ತಾರೆ ಅವಾಗ, ಮದುವೆ ಆಗಿದೆ ಆವಾಗ ಓಡಾಡಬೇಕು ಮಾಡಬೇಕು. ಸೊ ಅದರಷ್ಟಕ್ಕದೇ ಸ್ವಲ್ಪ ಬಾಡಿ ತನ್ನಂತಾನೇ ಇದು ಮಾಡ್ಕೊಳ್ಳುತ್ತೆ. Pregnancy is a beautiful stage for them to bring down all hormonal variations to one extent. But ಅದು ಆದಮೇಲೂ ಮತ್ತು ಒಂದು ವರ್ಷ ಆದಮೇಲೆ ಇವ್ರು ಮತ್ತೆ ಯದ್ವಾ ತದ್ವಾ ಇದ್ಕೊಂಡ್ರೆ ಸ್ವಲ್ಪ ಬರ್ಬೋದು. ಬಟ್ ಮೂವತ್ತೈದು ವರ್ಷ ಅಂತಂದ್ಮೇಲೆ ಸಾಧಾರಣ ಪಿ ಸಿ ಒ ಕಾಣಲ್ಲ. ಆಮೇಲೆ ಬರೋದು ಇದೆ ಕಿರಿಕಿರಿಗಳು, ಫೈಬ್ರಾಯ್ಡು, ಓವೇರಿಯನ್ ಸಿಸ್ಟು.